ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಇಂದಿನ ಕಾರ್ಯಕ್ರಮದಲ್ಲಿ ವಿಶ್ವ ಟಿ.ಬಿ. ದಿನ ಈ ಕುರಿತು ಮಾತನಾಡುತ್ತಾರೆ ಶಿವಮೊಗ್ಗದ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಪಲ್ಮನರಿ ಮೆಡಿಸಿನ್ ಡಿಪಾರ್ಟ್ಮೆಂಟ್ನ ಪ್ರಾಧ್ಯಾಪಕರಾದ ಡಾಕ್ಟರ್ ಅನಿರುದ್ಧ ಉಡುಪ.
ನಮಸ್ಕಾರ, ನಾನು ಡಾಕ್ಟರ್ ಅನಿರುದ್ಧ ಉಡುಪ. ಇವತ್ತು ವರ್ಲ್ಡ್ TB day. TB ಅಂದರೆ ಕ್ಷಯರೋಗ. ಕ್ಷಯರೋಗದ ಬಗ್ಗೆನ ಮಾಹಿತಿಯನ್ನು ತಿಳಿಸೋದಕ್ಕೆ ಮತ್ತು ಆ ರೋಗವನ್ನು ನಿರ್ಮೂಲನೆ ಮಾಡೋದಕ್ಕೆ ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ ಪ್ರತಿ ವರ್ಷ ಗ್ಲೋಬಲಿ ವಿಶ್ವದಾದ್ಯಂತ ಆಚರಿಸಲಾಗುತ್ತೆ. ಈ ವರ್ಷದ ಥೀಮ್ ಏನು ಅಂದ್ರೆ we can end TB. ನಾವು ಟಿಬಿಯನ್ನ ಕೊನೆಗಳಿಸಬಹುದು. ಕಮಿಟ್, ಇನ್ವೆಸ್ಟ್ ಅಂಡ್ ಡೆಲಿವರ್. ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದಾಗ ಇದನ್ನ ನಿರ್ಮೂಲನೆ ಮಾಡೋದಕ್ಕೆ ಆಗತ್ತೆ ಅನ್ನೋದು ಈ ವರ್ಷದ ಥೀಮ್. ಟಿಬಿಯ ಲಕ್ಷಣಗಳೇನು ಅಂತ ನೋಡಿದಾಗ ನೀವು 2 ವಾರದ ಮೇಲಿನ ಕೆಮ್ಮು, 2 ವಾರದ ಮೇಲಿನ ಜ್ವರ, ತೂಕ ಕಡಿಮೆ ಆಗ್ತಕ್ಕಂಥದ್ದು, ಇಂಥದ್ದು ಆದಾಗ ಟಿಬಿ ಇರಬಹುದು, ಪರೀಕ್ಷಿಸಿ ಅಂತ ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಯಲ್ಲೂ ಹೊರಗೂ ಸಹ ನೀವು ಓದಿರ್ತೀರ. ಆದರೆ ಕೆಮ್ಮಿಗೆ ಹಲವು ಕಾರಣಗಳಿದೆ. ನಾವು ನಾರ್ಮಲಿ ಏನು ಅನ್ಕೊಂತೀವಿ ಅಂದರೆ ನಮ್ಮ ಕೆಮ್ಮು ಟಿಬಿಯ ಕೆಮ್ಮು ಅಲ್ಲ, ಹಾಗಾಗಿ ಇದಕ್ಕೆ ಪರೀಕ್ಷೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡು ಕೆಮ್ಮು ತುಂಬಾ ದಿನದಿಂದ ಇದ್ರೂ ನಾವು ಪರೀಕ್ಷೆಗೆ ಹೋಗಿರೋದಿಲ್ಲ. ರೀಸೆಂಟ್ ಆಗಿ ಹೇಳೋ ಎಕ್ಸಾಂಪಲ್ ಅಂದ್ರೆ ನಿನ್ನೆ ಮೊನ್ನೆ ಒಂದು ಗರ್ಭಿಣಿ ಸ್ತ್ರೀಯನ್ನ ನೋಡಿದ್ದೆ. ಗರ್ಭಿಣಿ ಸ್ತ್ರೀ 12 ವಾರ ಗರ್ಭಿಣಿ. ಆಕೆಗೆ ಲಾಸ್ಟ್ 2 ತಿಂಗಳಿಂದನೂ ಕೆಮ್ಮಿದೆ. ಆಕೆಗೆ ಕೆಮ್ಮು ಬಂದಿರೋದು ಟಿಬಿಯಿಂದ ಅಲ್ಲ ಅನ್ಕೊಂಡು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿರ್ಬೋದು, ಬೇರೆ ಡಾಕ್ಟರ್ ನೋಡಿದವ್ರು ಇರ್ಬೋದು, ಕೆಮ್ಮಿಗೆ ಕಫಕ್ಕೆ ಅಲರ್ಜಿ ಕೆಮ್ಮು, ವಾತಾವರಣ ವ್ಯತ್ಯಾಸ ಆಗಿದ್ರಿಂದ ಕೆಮ್ಮು ಅಂತ ಕೆಮ್ಮಿಗೆ ಮಾತ್ರೆ ಕೊಡ್ತಾ ಇದ್ರು. ಈಗ ಆಕೆಗೆ ಕೆಮ್ಮದಾಗ ರಕ್ತ ಬರಕ್ ಹಿಡಿದಾಗ ಕಫ ಪರೀಕ್ಷೆ ಮಾಡಿದ್ರೆ ಕಫದಲ್ಲಿ ಟಿಬಿ ಇದೆ ಅಂತ ಗೊತ್ತಾಯ್ತು. ಈ ಟಿಬಿ ಅನ್ನೋದು ವಿಶ್ವದಾದ್ಯಂತ ತುಂಬಾ ವ್ಯಾಪಿಸಿರ್ತಕ್ಕಂಥ ಕಾಯಿಲೆ. ಇದರಲ್ಲಿ ನಮ್ಮ ದೇಶ ಭಾರತ ಮೊದಲ ಸ್ಥಾನದಲ್ಲಿದೆ. ಪ್ರಪಂಚದಲ್ಲಿ ಬರ್ತಾ ಇರತಕ್ಕಂಥ ಟಿಬಿ ಕೇಸ್ಗಳಲ್ಲಿ ಭಾರತದಿಂದನೇ 26% ಕೇಸ್ಗಳು ಡಿಟೆಕ್ಟ್ ಆಗ್ತಾ ಇದೆ. ಈ ಟಿಬಿಯನ್ನ ನಿರ್ಮೂಲನೆ ಮಾಡೋದಕ್ಕೆ ನಮಗೆ ಆಗ್ತಾ ಇರತಕ್ಕಂಥ ಅಡಚಣೆಗಳೇನು ಅಂದ್ರೆ, ಈ ಟಿಬಿ ನಾವು ಕ್ಷಯರೋಗ ಇದೆ ಅಂತ ಡಿಟೆಕ್ಟ್ ಮಾಡಿ ಅವನಿಗೆ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಅವನು 10ರಿಂದ 15 ಜನರಿಗೆ ಹರಡಿಸಿರ್ತಾನೆ. ಹಾಗಾಗಿ ಇವರಿಗೆ ನಾವು ಟ್ರೀಟ್ ಮಾಡೋಷ್ಟೊತ್ತಿಗೆ ಇನ್ನೂ 10ರಿಂದ 15 ಜನಕ್ಕೆ ಹೋಗಿರುತ್ತೆ. ಈ 10ರಿಂದ 15 ಜನ ಹರಡಿರೋರಲ್ಲೂ ಸಹ ಅವರು ಅವಾಗಲೇ ರೋಗ ಲಕ್ಷಣಗಳು ಬರದೇ ಇರಬಹುದು. ಅವರ ದೇಹದೊಳಗೆ ಕ್ರಿಮಿ ಇದ್ದು ತುಂಬಾ ಸಮಯದ ನಂತರ, ಅಂದರೆ 10, 20, 30 ವರ್ಷಗಳ ನಂತರ ಯಾವಾಗ ಅವರ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಅವಾಗ ಕ್ರಿಮಿ ಬೆಳಿಬಹುದು. ಹಾಗಾಗಿ ಇವತ್ತು ಹರಡಿರ್ತಕ್ಕಂಥ ಕ್ರಿಮಿ ಎಷ್ಟೋ ವರ್ಷದ ನಂತರ ಅವರಲ್ಲಿ ಬೆಳೆಯುವ ಸಾಧ್ಯತೆಗಳಿರುತ್ತೆ. ಈ ರೀತಿ ಭಾರತದಲ್ಲಿ ಪ್ರತಿ ಮೂರರಲ್ಲಿ ಒಬ್ಬರಿಗೆ ದೇಹಕ್ಕೆ ಕ್ರಿಮಿ ಒಳಗೆ ಬಂದಿರುತ್ತೆ ಅಂತ. ಒಳಗೆ ಬಂದಿರೋ ಕ್ರಿಮಿ ಅಲ್ಲಿ ಬೆಳೆದೇ ಇರಬಹುದು ದೇಹದ ಒಳಗೆ ಅವಾಗ. ಬಟ್ ಮುಂದೊಂದು ದಿನ ಅವರ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಅದು ಬೆಳೀತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದ್ರಿಂದ ಇದನ್ನ ನಿರ್ಮೂಲನೆ ಮಾಡೋದಕ್ಕೆ ಮೊದಲನೇ ಭಾಗ ಅಂದ್ರೆ ಯಾರಿಗೆ ಕಾಯಿಲೆ ಬಂದಿರುತ್ತೆ ಅವರನ್ನ ಆದಷ್ಟು ಬೇಗ ಗುರುತಿಸ್ಬಿಡ್ಬೇಕು. ಗುರುತಿಸ್ಬಿಟ್ಟು ಅವರಿಗೆ ಎಫೆಕ್ಟಿವ್ ಆಗಿ ಟ್ರೀಟ್ಮೆಂಟ್ ಕೊಡಬೇಕು. ಕೊಟ್ಬಿಟ್ಟು ಅವರನ್ನ ಗುಣಪಡಿಸ್ಬೇಕು. ಮತ್ತೊಂದು, ಅವರಿಂದ ಬೇರೆಯವರಿಗೆ ಹರಡೋದನ್ನ ತಡಿಬೇಕು. ಕ್ಷಯರೋಗ ಕಾಯಿಲೆಯ ರೋಗಿಯಿಂದ ಮತ್ತೊಬ್ಬರಿಗೆ ಎಷ್ಟು ದಿನ ಹರಡುತ್ತೆ ಅಂದ್ರೆ, ಎಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡ್ತೀವೋ ಅಷ್ಟು ಒಳ್ಳೇದು. ಟ್ರೀಟ್ಮೆಂಟ್ ಶುರು ಮಾಡಿ ಒಂದು 2 ವಾರದ ತನಕನೂ ಹರಡುವ ಸಾಧ್ಯತೆಗಳು ಜಾಸ್ತಿ. ರೋಗ ಲಕ್ಷಣಗಳು ತುಂಬಾ ಇದ್ದು ಶ್ವಾಸಕೋಶದಲ್ಲಿ ತುಂಬಾ ಕ್ರಿಮಿ ಬೆಳೆದಿದ್ರೆ 2 ತಿಂಗಳ ತನಕನೂ ಹರಡುತ್ತೆ ಅಂತ. ಹೆಚ್ಚಿನ ಮಟ್ಟಿಗೆ ನಾವು 90% ಜನರಲ್ಲಿ 2 ವಾರದಲ್ಲಿ ಬೇರೆಯವರಿಗೆ ಹರಡೋದನ್ನ ತಡಿಬಹುದು. ಟಿಬಿ ದೇಹದ ಹಲವು ಭಾಗಗಳಲ್ಲಿ ಬರಬಹುದು. ಶ್ವಾಸಕೋಶದಲ್ಲಿ ಒಂದು 80ರಿಂದ 85% ಜನರಲ್ಲಿ ಬರುತ್ತೆ. ಇದು ಡ್ರಾಪ್ಲೆಟ್ಸ್ ಅಂದ್ರೆ ಕೆಮ್ಮದಾಗ ಬರ್ತಕ್ಕಂಥ ಕಫದ ಕಣಗಳಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತೆ. ಬೇರೆ ಭಾಗದಲ್ಲಿ ಬರ್ತಕ್ಕಂಥ ಟಿಬಿ ಅಂದ್ರೆ ಮೆದುಳು, ಹೊಟ್ಟೆ, ಗರ್ಭಚೀಲ, ಕಿಡ್ನಿ, ಹೀಗೆ ದೇಹದ ಯಾವ ಭಾಗ ತಗೊಳ್ಳಿ, ಮೂಳೆ, ಎಲ್ಲ ಭಾಗದಲ್ಲೂ ಟಿಬಿ ಬರಬಹುದು. ಬಟ್ ಶ್ವಾಸಕೋಶ ಬಿಟ್ಟು ಬೇರೆ ಕಡೆ ಬರ್ತಕ್ಕಂಥ ಟಿಬಿ ಬೇರೆಯವರಿಗೆ ಹರಡೋದಿಲ್ಲ. ಹೀಗೆ ಹರಡೋದನ್ನ ತಡೆಯೋದಕ್ಕೆ ಮೊದಲನೆಯದಾಗಿ ಅವರಿಗೆ ಗುರುತಿಸಿ ಟ್ರೀಟ್ಮೆಂಟ್ ಕೊಡೋದು. ಎರಡನೇ ಭಾಗ ಅಂದ್ರೆ ಅವರ ಸುತ್ತಮುತ್ತ ಇರತಕ್ಕಂಥ ಜನರಲ್ಲಿ ಅದು ಹರಡಿದೆಯಾ ಅಂತ ಹುಡುಕೋದು. ಈಗ ಒಬ್ಬ ಟಿಬಿ ಪೇಷಂಟ್ ಇದ್ದಾರೆ ಅಂದ್ರೆ ಅವರ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡಿ, ಆ ಮನೆಯಲ್ಲಿ ಯಾರಿಗಾರು ಟಿಬಿಯ ಲಕ್ಷಣ ಇದೆಯಾ ಅಂತ ನೋಡ್ತೀವಿ. ಈಗ ಟಿಬಿಯ ಲಕ್ಷಣಗಳಿಲ್ಲ ಅಂದ್ರೆ ಅವಾಗ ಮನೆಯಲ್ಲಿ ಯಾರ್ಯಾರಿಗೆ ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಇರೋರಿದ್ದಾರೆ ಅಂತ ನೋಡ್ತೀವಿ. ಫಾರ್ ಎಕ್ಸಾಂಪಲ್, ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದು ಮಗು 5 ವರ್ಷ, ಮತ್ತೊಂದು ಮಗು 9 ವರ್ಷ. ಅಂದ್ರೆ 6 ವರ್ಷದ ಒಳಗಿನ ಮಕ್ಕಳನ್ನ ನಾವು ಕಡಿಮೆ ರೋಗ ನಿರೋಧಕ ಶಕ್ತಿ ಅಂತ ಕನ್ಸಿಡರ್ ಮಾಡ್ತೀವಿ. 6 ವರ್ಷದ ಕೆಳಗಿನ ಮಕ್ಕಳಿದ್ರೆ ಅವರಿಗೆ ಏನಾದ್ರೂ ಕಾಯಿಲೆಯ ಲಕ್ಷಣಗಳಿದೆಯಾ ನೋಡ್ತೀವಿ. ಇಲ್ಲ ಅಂದ್ರೂ ಚೆಸ್ಟ್ ಎಕ್ಸ್ರೇ ಅಂದ್ರೆ ಶ್ವಾಸಕೋಶದ ಎಕ್ಸ್ರೇ ಇವುಗಳನ್ನ ಮಾಡಿಕೊಂಡು ಅದರಲ್ಲಿ ಏನಾದ್ರೂ ಟಿಬಿ ಕ್ರಿಮಿ ಬೆಳೀತಾ ಇರೋ ಲಕ್ಷಣಗಳಿದೆಯಾ ಅಂತ ನೋಡ್ತೀವಿ. ಹಾಗೇನಾದ್ರು ಟಿಬಿ ಕ್ರಿಮಿ ಬೆಳೀತಾ ಇದ್ದಿದ್ದೇ ಆದ್ರೆ ಅವರಿಗೆ ಟಿಬಿಯ ಕಂಪ್ಲೀಟ್ ಟ್ರೀಟ್ಮೆಂಟ್ ಕೊಡ್ತೀವಿ. ಟಿಬಿ ಕ್ರಿಮಿ ಬೆಳೀತಾ ಇಲ್ಲ ಅನ್ನೋದಾದ್ರೆ ಅವರಿಗೆ ಟಿಬಿ ಕ್ರಿಮಿ ಬೆಳೆದೇ ಇರೋ ತರ ಅವರಿಗೆ ಒಂದು ಮಾತ್ರೆಯನ್ನು ಮಾತ್ರ 6 ತಿಂಗಳಿಗೆ ಕೊಡ್ತೀವಿ, ಅಥವಾ ಕೆಲವು ಸರಿ 2 ಮಾತ್ರೆಯನ್ನ 4 ತಿಂಗಳಿಗೆ ಕೊಡ್ತೀವಿ. ಟಿಬಿ ಪೇಷಂಟ್ಗಳಿಗೆ ಯಾವ ತರದ ಮೆಡಿಸಿನ್ ಕೊಡ್ತೀವಿ ಅಂದ್ರೆ, ಟಿಬಿಯನ್ನ ಒಂದು ಮಾತ್ರೆಯಿಂದ ಗುಣಪಡಿಸೋದಕ್ಕಾಗಲ್ಲ, ಇದು ಸ್ಟ್ರಾಂಗ್ ಕ್ರಿಮಿ ಆದ ಕಾರಣದಿಂದ ಅದಕ್ಕೆ 4 ಮಾತ್ರೆಯ ಕಾಂಬಿನೇಷನ್ನು 2 ತಿಂಗಳು, ಅದಾದ ಮೇಲೆ 3 ಮಾತ್ರೆಯ ಕಾಂಬಿನೇಷನ್ನು 4 ತಿಂಗಳು ಕೊಡಲಾಗುತ್ತೆ. ಇದು ಪ್ರೈವೇಟಲ್ಲಿ ಕಡಿಮೆ ಅವೈಲಬಿಲಿಟಿ. ಯಾಕೆ ಅಂದ್ರೆ ಪ್ರೈವೇಟಲ್ಲಿ ಪೇಷಂಟ್ಗಳು ಕರೆಕ್ಟಾಗಿ ತಗೊಳ್ಳದೆ ಮಧ್ಯದಲ್ಲಿ ನಿಲ್ಸಿದ್ರೆ ಇದು ಸಾಮಾಜಿಕ ತೊಂದರೆ ಆಗುತ್ತೆ. ಹಾಗಾಗಿ ಯಾರೇ TB ಬಂದರೂ ಗೌರ್ಮೆಂಟಲ್ಲಿ ಹೋಗಿ ಇದನ್ನ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ. ಡಾಕ್ಟರ್ ಆಗಲಿ ಪೇಷಂಟ್ ಆಗಲಿ ಇಬ್ಬರೂ ಸಹ ಪೇಷಂಟನ್ನ ಗೌರ್ಮೆಂಟಿಗೆ ಹೋಗೋ ಥರ ಮಾಡಿ ರಿಜಿಸ್ಟ್ರೇಷನ್ ಪ್ರೋಸೆಸ್ ಮುಗಿಸ್ಬೇಕಾಗತ್ತೆ. 6 ತಿಂಗಳು ಕರೆಕ್ಟಾಗಿ ಮಾತ್ರೆ ತಗೊಬೇಕಾಗತ್ತೆ. ತಗೊಬೇಕಾದ್ರೆ ಏನಾದರೂ ತೊಂದರೆಗಳಾಗತ್ತಾ ಅಂದರೆ ಕೆಲವು ಸಣ್ಣ ಪುಟ್ಟ ತೊಂದರೆಗಳಾಗತ್ತೆ. ಅವುಗಳಲ್ಲಿ ವಾಂತಿ, ಗ್ಯಾಸ್ಟ್ರಿಕ್ ಆಗಿ ವಾಂತಿ ಆಗೋದು ತುಂಬ ಕಾಮನು. ಗ್ಯಾಸ್ಟ್ರಿಕ್ ಆಗಿ ವಾಂತಿ ಆದರೆ ಹೆದರ್ಕೊಳ್ಳೋದು ಬೇಡ, ಡಾಕ್ಟರ್ ಹತ್ರ ತೋರಿಸಿದ್ರೆ ತುಂಬ ಸರಿ ಗ್ಯಾಸ್ಟ್ರಿಕ್ಕಿಗೆ ಮೆಡಿಸಿನ್ ಕೊಟ್ಟು ಸರಿಪಡಿಸ್ತಾರೆ. ಕೆಲವು ಸರಿ ಜೀರ್ಣಶಕ್ತಿ ಕಡಿಮೆ ಆಗಿ ಲಿವರ್ ಕುಡ್ತಾ ಇರೋರು ಅಂಥವರಿಗೆ ಎಲ್ಲ ಜೀರ್ಣಿಸ್ಕೊಳೋದಕ್ಕೆ ಆಗೋದಿಲ್ಲ. ಅಂಥ ಸಮಯದಲ್ಲಿ ಏನಾದರೂ ಮಾತ್ರೆಯನ್ನು ಜೀರ್ಣಿಸ್ಕೊಳಕ್ಕಾಗ್ತಿಲ್ಲ, ಲಿವರಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಅದಕ್ಕೆ ತಕ್ಕಂಥ ಮೆಡಿಸಿನ್ಸ್ಗಳನ್ನು ಕೊಡ್ತಾರೆ. ಇಲ್ಲ ಏನಾದರೂ ಅವರಿಗೆ ಚರ್ಮದ ತೊಂದರೆಗಳು ಬರ್ತಾ ಇದೆ, ತುರ್ಕೆ ಬಂದರೆ ಎಲ್ಲ ಅದಕ್ಕೆ ಸರಿಯಾದ ಮೆಡಿಸಿನ್ಸ್ಗಳನ್ನು ಕೊಡ್ತಾರೆ. ತುಂಬ ಸರಿ TB ಮಾತ್ರೆ ತಗೊಬೇಕಾದ್ರೆ ಮೇಯ್ನಾಗಿ ಹೇಳ್ತಕ್ಕಂಥದ್ದು ಅಂದರೆ ಮೂತ್ರ ಕೆಂಪು ಬಣ್ಣದಲ್ಲಿ ಬರುತ್ತೆ ಅಂತ. ನಾರ್ಮಲ್ ಆಗಿ ಮೂತ್ರ ಕೆಂಪು ಬಣ್ಣ ಬರೋದು TB ಮಾತ್ರೆ ತಗೊಳೋರಲ್ಲಿ ಸಾಧಾರಣ ಮಾತ್ರೆಯ ಬಣ್ಣ ಅದು. ಇಲ್ಲಿ ಯಾವುದೇ ರೀತಿಯಾಗೂ ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಹೀಗೆ ಪೇಷಂಟನ್ನ ಹುಡುಕಿ ಟ್ರೀಟ್ಮೆಂಟ್ ಮಾಡಿದ್ಮೇಲೆ 6 ತಿಂಗಳಾಗಷ್ಟೊತ್ತಿಗೆ ಅವ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಹಾಗೇನಾರಿತ್ತು ಅಂದರೆ ಕೆಲವು ಸರಿ ಅದು ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಅಂದರೆ ಡ್ರಗ್ ರೆಸಿಸ್ಟೆಂಟ್ TB ಲಕ್ಷಣ ಇರ್ಬೋದು. ಅಂಥ ಸಮಯದಲ್ಲಿ ಅವರು ನಿಮ್ಮ ಕಫದ ಪರೀಕ್ಷೆಗಳನ್ನು ಮಾಡಿ ಅದೇನಾದರೂ ಸ್ಟ್ರಾಂಗ್ ಕ್ರಿಮಿ ಇದ್ದರೆ ಮೆಡಿಸಿನ್ಸ್ಗಳನ್ನು ಬದಲಾಯಿಸ್ತಾರೆ. ಇವತ್ತಿನ ದಿನ ಮೇಯ್ನ್ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ ರೆಸಿಸ್ಟೆನ್ಸ್ TB ಜಾಸ್ತಿ ಆಗ್ತಾ ಇದೆ. ಅಂದರೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಸ್ಪಂದಿಸದೆ ಸ್ಟ್ರಾಂಗ್ ಕ್ರಿಮಿ ಇರೋದು. ಇದನ್ನು ಕಂಡುಹಿಡಿಯೋದಕ್ಕೂ ಸಹ ಇವತ್ತಿನ ದಿನಗಳಲ್ಲಿ ತುಂಬ ಸ್ಟ್ರಾಂಗ್ ಆದಂಥ ಒಳ್ಳೆಯ ಟೆಸ್ಟ್ಗಳು ಅವೈಲೇಬಲ್ ಇರ್ತಾ ಇದೆ. ಮುಂಚೆ ಕಫ ಪರೀಕ್ಷೆ ಮಾಡ್ತಾ ಇದ್ರಲ್ಲ, ಆ ಕಫ ಪರೀಕ್ಷೆಗಳಲ್ಲಿ 1 ml ಕಫದಲ್ಲಿ ಮಿನಿಮಮ್ 10,000 ಕ್ರಿಮಿಗಳಿದ್ರೆ ಮಾತ್ರ ಕಾಣಿಸ್ತಾ ಇತ್ತು. ಇವತ್ತು TB ಕ್ರಿಮಿಯ DNA ಅನ್ನು ಕಂಡುಹಿಡಿತಕ್ಕಂಥ ಮಾಲಿಕ್ಯುಲರ್ ಟೆಸ್ಟ್ಗಳು ಅವೈಲೇಬಲ್ ಇದೆ. ಈ ಟೆಸ್ಟ್ಗಳು 1 ml ಕಫದಲ್ಲಿ 10ರಿಂದ 100 ಕ್ರಿಮಿ ಇದ್ರೂ ಸಹ ಕಂಡುಹಿಡಿಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ TBಯನ್ನು ತುಂಬ ಅರ್ಲಿ ಸ್ಟೇಜಸ್ಸಲ್ಲಿ ಕಂಡುಹಿಡಿಯೋದಕ್ಕೆ ಸಹಾಯ ಆಗ್ತಿದೆ. ಇದು TB ಇದೆಯೋ ಇಲ್ವೋ ಅಂತ ಅರ್ಲಿ ಸ್ಟೇಜಸ್ಸಲ್ಲಿ ಕಂಡುಹಿಡಿಯೋದು ಅಷ್ಟೇ ಅಲ್ಲದೆ ಇದರಲ್ಲಿ ಏನಾದ್ರು ಡ್ರಗ್ ರೆಸಿಸ್ಟೆನ್ಸ್ ಇರ್ತಾ ಇದೆಯಾ ಅಂತನೂ ಕಂಡುಹಿಡಿಯುತ್ತೆ. ಅದ್ರ DNA ಏನಾದ್ರು ವ್ಯತ್ಯಾಸ ಇದೆಯಾ, ಜೆನೆಟಿಕ್ ಮಾಡಿಫಿಕೇಶನ್ ಆಗಿದೆಯಾ TB ಕ್ರಿಮಿಲಿ ಅಂತ. ಹಾಗೆ ಕಂಡುಹಿಡಿಯೋದ್ರಿಂದ ಡ್ರಗ್ ರೆಸಿಸ್ಟೆಂಟ್ TBಗಳನ್ನ ಬೇಗನೆ ಕಂಡುಹಿಡಿದು ಅದಕ್ಕೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಟ್ಟರೆ ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಹೀಗೆ ಜೆನೆಟಿಕ್ ಟೆಸ್ಟ್ ಫಾರ್ TB ಮಾಡೋದು TB PCR, basically polymerase chain reaction ಅಂತ ಹೇಳ್ತೀವಿ, ಟ್ರೂ ನೆಟ್ ಅಥವಾ CB net ಅಂತ ಕರೀತಾರೆ. ಇದು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಅವೈಲೇಬಲ್ ಆಗಿದೆ. ಇದು ಅವೈಲೇಬಲ್ ಆಗಕ್ಕೆ ಹಿಡಿದಿದ್ದು ಗ್ಲೋಬಲಿ 2014ರಲ್ಲಿ, 2015-16ರಲ್ಲೇ ರಾಜ್ಯಕ್ಕೆ ಒಂದೊಂದು ಬರಕ್ಕೆ ಹಿಡಿತು. ಇವಾಗ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕ್ ಲೆವೆಲಲ್ಲೂ ಬಂದಿದೆ. ಪ್ರತಿ ತಾಲೂಕಲ್ಲೂ ಟ್ರೂನೆಟ್ ಅಥವಾ CB net ಕಂಡುಹಿಡಿತಕ್ಕಂಥ ಮಿಷಿನ್ಗಳು ಬಂದಿದೆ. ಹಾಗಾಗಿ ಬೇಗ ನಾವು TBಯನ್ನು ಕಂಡುಹಿಡಿಯೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಇದರಿಂದ TBಯನ್ನು ಇನ್ಸಿಡೆನ್ಸ್ಗಳನ್ನು ಕಮ್ಮಿ ಮಾಡೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. TB ಬಂದು ಹೋದ್ಮೇಲೂ ಸಹ ತುಂಬ ಸರಿ ಅದು ದೇಹದಲ್ಲಿ ಸ್ಕಾರ್ ಅಂದರೆ ಅದರ ತೊಂದರೆಗಳನ್ನು ಉಳಿಸಿರುತ್ತೆ.
ಇಂಥ ಸಮಯದಲ್ಲಿ ಮುಂದೆ ಅವರಿಗೆ ಕೆಲವು ಸರಿ ಕೆಮ್ಮು, ಕಫ, ಬ್ರಾಂಕೆಕ್ಟಾಸಿಸ್ ಅಂತ ಹೇಳ್ತೀವಿ, ಶ್ವಾಸಕೋಶದಲ್ಲಿ ಸ್ವಲ್ಪ ತೊಂದರೆಗಳಿರೋದು, ಕೆಮ್ಮು, ಕಫ ಇವುಗಳಾಗೋ ಸಾಧ್ಯತೆ ಇರುತ್ತೆ. ಯಾವುದೇ TB patient ಆದರೂ ಅದು ಮತ್ತೇನಾದ್ರು ಮರುಕಳಿಸ್ತಿದೆಯಾ ಅಂತ ನೋಡೋದಕ್ಕೋಸ್ಕರ ಗೌರ್ಮೆಂಟ್ ಕಡೆಯಿಂದಾನೇ ಅವರಿಗೆ 2 ವರ್ಷದ ತನಕನೂ ಫಾಲೋ ಅಪ್ ಮಾಡ್ತಾರೆ. ಪ್ರತಿ 6 ತಿಂಗಳಿಗೆ ಒಂದ್ಸರಿ ಕಫ ಪರೀಕ್ಷೆಯನ್ನು ಮಾಡೋದಕ್ಕೆ ಹೇಳ್ತಾರೆ. ಕಫ ಪರೀಕ್ಷೆ ಮಾಡಿ ಅದು ನೆಗೆಟಿವ್ ಇದೆಯಾ ಪಾಸಿಟಿವ್ ಇದೆಯಾ ಅನ್ನೋದ್ರ ಮೇಲೆ ಮುಂದೇನು ಮಾಡೋದು ಅಂತ ಹೇಳ್ತಾರೆ. ಹೀಗೆ TB ಬಂದು ಹೋದರೂ ಸಹ ಅದಾದ ಮೇಲೂ ಕೆಲವು ಸರಿ ಅವರ ಶ್ವಾಸಕೋಶದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳಿಂದ ದೀರ್ಘಕಾಲಿಕ ಶ್ವಾಸಕೋಶ ತೊಂದರೆಗಳು ಬರುವ ಸಾಧ್ಯತೆ ಇರುತ್ತೆ. ಅಂಥ ಸಮಯದಲ್ಲಿ ಟ್ರೀಟ್ಮೆಂಟ್ ಅದಕ್ಕೆ ಸರಿಯಾಗಿ ತಗೊಳೋದ್ರಿಂದ ಸಹಾಯ ಆಗುತ್ತೆ. ಈಗ TB patient ಇದ್ದಾರೆ ಅಂತ ಗೊತ್ತಾದರೆ ಅದಕ್ಕೆ ಭಯಪಡೋದು ಬೇಡ. TB patient ಆದವರು ಮಿನಿಮಮ್ 2 ವಾರದ ತನಕ ಮಾಸ್ಕ್ ಹಾಕೋದು ಉತ್ತಮ. ಕೋವಿಡ್ ಸಮಯದಲ್ಲಿ ಏನೇನು ಪ್ರಿಕಾಷನ್ಸ್ ತಗೊತಾ ಇದ್ವಿ ಅಂದರೆ 2 ಅಡಿ ದೂರದಲ್ಲಿ ಇರ್ತಕ್ಕಂಥದ್ದಿರ್ಬೋದು, ಅಥವಾ ಮಾಸ್ಕ್ ಹಾಕೋದಿರ್ಬೋದು, ಮನೇಲಿ ವೆಂಟಿಲೇಷನ್ ಚೆನ್ನಾಗಿರ್ತಕ್ಕಂಥದ್ದಿರ್ಬೋದು, ಇವುಗಳನ್ನ ಮಾಡೋದ್ರಿಂದ ಸಹಾಯ ಆಗುತ್ತೆ. ಒಂದೇ ಬಟ್ಲು ಯೂಸ್ ಮಾಡ್ಬೋದಾ, ಅವನ್ನೆಲ್ಲ ಯೂಸ್ ಮಾಡ್ಬೋದು, ಗಾಬರಿ ಪಡೋದು ಬೇಡ. ಚೆನ್ನಾಗಿ ವಾಶ್ ಮಾಡಿ ಯೂಸ್ ಮಾಡಿದ್ರೆ ಆಯಿತು, ಏನು ಗಾಬರಿ ಪಡೋದು ಬೇಡ, ಅವ್ರ ಬಗ್ಗೆ ಭಯ ಬೇಡ. ಮತ್ತೊಂದೇನು ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರ ತನಕನೂ ಅದು ನಮಗೆ ತೊಂದರೆ ಕೊಡುವ ಸಾಧ್ಯತೆಗಳು ಕಡಿಮೆ. ಹಾಗಾಗಿ ಗ್ಲೋಬಲಿ ಅಂದರೆ ಪ್ರಪಂಚದಾದ್ಯಂತ TBಯನ್ನು ಕಮ್ಮಿ ಮಾಡೋದಕ್ಕೆ ನಾವು ಮಾಡಬೇಕಾದಂಥ ಮೊದಲ ಕೆಲಸ ಅಂದರೆ ನಾವು ಸರಿಯಾದ ರೀತಿಯ ಜೀವನ ಶೈಲಿ ಮಾಡೋದ್ರಿಂದ ನಮಗೆ TB ಬರದೇ ಇರೋ ಥರ ನೋಡಿಕೊಂಡ್ರೆ ಅದು ಸಹ ನಾವು ಪ್ರಪಂಚದಾದ್ಯಂತ TBಯನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಅಂತ. ಮತ್ತೊಂದಂದ್ರೆ ಶುಗರು, ದೀರ್ಘಕಾಲಿಕ ಕಾಯಿಲೆಗಳಿರ್ತಕ್ಕಂಥವ್ರು ಆ ದೀರ್ಘಕಾಲಿಕ ಕಾಯಿಲೆಯನ್ನ ಕಂಟ್ರೋಲಲ್ಲಿ ಇಟ್ಕೊಂಡಷ್ಟು ಅವರು ಕ್ಷಯರೋಗ ಬರೋದನ್ನ ತಡಿಬಹುದು. ಹೀಗೆ ನಿಮಗೆ ಏನಾದರೂ 2 ವಾರದ ಮೇಲೆ ಕೆಮ್ಮು, ಕಫ, ಮತ್ತೆ ಮತ್ತೆ ಜ್ವರ, ತೂಕ ಕಡಿಮೆ ಆಗೋದು, ಈ ಥರ ಲಕ್ಷಣಗಳಿದ್ದಲ್ಲಿ ಹತ್ತಿರದ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಥವಾ ಯಾವುದೇ ಶ್ವಾಸಕೋಶ ತಜ್ಞರು ಅಥವಾ ಜನರಲ್ ಮೆಡಿಸಿನ್ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡ್ರೆ ಅವರು TBಯ ಲಕ್ಷಣಗಳಿದ್ದಾಗ ಕಫ ಪರೀಕ್ಷೆ ಮಾಡಕ್ಕೆ ಹೇಳ್ತಾರೆ. ಅದರಲ್ಲಿ ಮಿನಿಮಮ್ 1 ml ಕಫದಲ್ಲಿ 10,000 ಕ್ರಿಮಿ ಇರಬೇಕು. ಅದು ನೆಗೆಟಿವ್ ಬಂದಾಗ CB net ಅಂತ ಮಾಡ್ತಾರೆ. ಅದು DNA test TBದು. ಅದು 10ರಿಂದ ಬರೀ 100 ಕ್ರಿಮಿ ಇದ್ರೂ ಸಹ ಕಂಡುಹಿಡಿಯುತ್ತೆ. ಈ ಪರೀಕ್ಷೆಗಳನ್ನು ಮಾಡಿ ಜೊತೆಗೆ ಕೆಲವು ರಕ್ತ ಪರೀಕ್ಷೆಗಳು ಗೌರ್ಮೆಂಟ್ ಕಡೆಯಿಂದ ಯಾರಿಗೆ TB ಬಂದರೂ ಅವರಿಗೆ HIV ಮತ್ತು ಶುಗರ್ ಟೆಸ್ಟ್ ಅನ್ನ ಮಾಡಬೇಕು ಅನ್ನೋದು ಕಡ್ಡಾಯ. ಯಾಕೆ ಅಂದ್ರೆ ಇವತ್ತಿನ ದಿನ ಡ್ರಗ್ ರೆಸಿಸ್ಟೆಂಟ್ ಟ್ಯೂಬರ್ಕ್ಯುಲೋಸಿಸ್ ಬರೋದಕ್ಕೆ ಕಾರಣ ಒಂದು, ಶುಗರ್ ಇರ್ತಕ್ಕಂಥ ಪೇಷಂಟ್ ಶುಗರ್ ಅನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳದೆ ಇದ್ದಾಗ ಕ್ರಿಮಿ ಸರಿಯಾಗಿ ಸಾಯೋದಿಲ್ಲ. 6 ತಿಂಗಳಾದರೂ ಅದು ಇನ್ನೂ ಬದುಕಿರುತ್ತೆ, ಜೊತೆಗೆ ಅದು ಸ್ಟ್ರಾಂಗ್ ಕ್ರಿಮಿ ಆಗ್ತಾ ಹೋಗುತ್ತೆ. ತುಂಬಾ ಜನಕ್ಕೆ ಶುಗರ್ ಬಂದಿದೆ ಅಂತ ಗೊತ್ತಾಗದೆ TB ಕಾಯಿಲೆ ಬಂದಾಗಿರುತ್ತೆ. ಯಾಕಂದ್ರೆ ದೇಹದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ, ಆವಾಗ TB ಕ್ರಿಮಿ ಬೆಳೆಯುತ್ತೆ, ನಿಮೋನಿಯಾ ಆಗುತ್ತೆ. ಡಾಕ್ಟರ್ ಹತ್ರ ಹೋದಾಗ TB ಆಗಿದೆ ಅಂತ ಶುಗರ್ ಚೆಕ್ ಮಾಡಿದಾಗ ಶುಗರ್ ಇರುತ್ತೆ. ಸೊ ಎಲ್ಲಾ TB ಪೇಷಂಟ್ಗಳಿಗೂ ಶುಗರ್ನ ಕಡ್ಡಾಯವಾಗಿ ಚೆಕ್ ಮಾಡ್ತಾರೆ. ಈ ಶುಗರ್ ಇದ್ರೆ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳೋದು ಇಂಪಾರ್ಟೆಂಟ್. ಅದೇ ತರ ಮತ್ತೊಂದು ಅಂದ್ರೆ HIV. ಯಾರೇ TB patient ಇದ್ರೂ ಸಹ ಅವರಿಗೆ HIV ಅನ್ನ ಕಡ್ಡಾಯವಾಗಿ ಮಾಡ್ತಾರೆ. ಯಾಕೆ ಅಂದ್ರೆ HIV ಇದ್ದಾಗಲೂ ಸಹ ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಆಗಿರೋ ಸಾಧ್ಯತೆಗಳಿರುತ್ತೆ. ಇದರಿಂದ TB ಕ್ರಿಮಿ ಸುಲಭವಾಗಿ ಸಾಯಲ್ಲ, ಅದಲ್ಲದೆ ಮತ್ತೆ ಅವರಿಗೆ ಜೀವಕ್ಕೆ ಸಹ ತೊಂದರೆ ಮಾಡುತ್ತೆ. ಮತ್ತೊಂದು, ಟಿಬಿಯ ಥರನೇ HIV ತುಂಬ ಸರಿ ಹರಡುವ ಕಾಯಿಲೆ, ಬೇರೆ ರೀತಿ ಅವರು ಹರಡಿಸ್ತಾ ಇರ್ತಾರೆ. ಸೊ ಅದು ಸಹ ಕಾಂಟ್ಯಾಕ್ಟ್ ಟ್ರೇಸಿಂಗ್. ಕಾಂಟ್ಯಾಕ್ಟ್ ಟ್ರೇಸಿಂಗ್ ಅಂದರೆ ಅವ್ರಿಗೆ ಯಾರಿಂದ ಬಂತು, ಯಾರ್ಯಾರಿಗೆ ಹೋಗಿರಬಹುದು, ಅವುಗಳನ್ನ ಟ್ರೇಸ್ ಮಾಡಿ ಟ್ರೀಟ್ ಮಾಡ್ತಾರೆ. ಟಿಬಿಯ ಜೊತೆಗೆ HIV treat ಮಾಡಿದಷ್ಟು ಎರಡೂ ಕಾಯಿಲೆಗಳು ಕಂಟ್ರೋಲಿಗೆ ತರೋದಕ್ಕೆ ಸಹಾಯ ಆಗುತ್ತೆ. ಸೊ ಹೀಗೆ ನಿಮಗೆ ಕೆಮ್ಮು, ಕಫ, ಜ್ವರ ಈ ಥರ ತೊಂದರೆಗಳಿದ್ದಲ್ಲಿ ಹತ್ತಿರದ ಆಸ್ಪತ್ರೆಗೆ ಹೋದಾಗ ಕಫ ಪರೀಕ್ಷೆ ಜೊತೆಗೆ ಶುಗರು ಜೊತೆಗೆ HIV, ಈ ಮೂರು ಪರೀಕ್ಷೆಗಳನ್ನ ಕಡ್ಡಾಯವಾಗಿ ಮಾಡ್ತಾರೆ. ಮಾಡಿ ಅದರಲ್ಲಿ ಪಾಸಿಟಿವ್ ಬಂದ್ರೆ ಅದು ಡ್ರಗ್ ಸೆನ್ಸಿಟಿವ್ TB ಕೇಳುತ್ತೆ ಅನ್ನೋದಾದ್ರೆ 6 ತಿಂಗಳು ಮಾತ್ರೆಗಳನ್ನ ಕೊಡ್ತಾರೆ. 6 ತಿಂಗಳು ಮಾತ್ರೆಗಳನ್ನ ಕರೆಕ್ಟಾಗಿ ತಗೊಂಡಲ್ಲಿ ನೀವು ಕಂಪ್ಲೀಟ್ ಆಗಿ ಗುಣಮುಖರಾಗ್ತೀರಾ, ಯಾವುದೇ ರೀತಿಯ ಭಯ ಬೇಡ. ಈ ಟಿಬಿಯ ಕಾಯಿಲೆಯ ಮಾತ್ರೆಗಳು ಕಂಪ್ಲೀಟ್ ಆಗಿ ಉಚಿತವಾಗಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಸರ್ಕಾರದ ಕಡೆಯಿಂದ ನೀವು ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿದಾಗ ನಿಮಗೆ ಒಂದು ಸಹಾಯಧನವನ್ನು ಕೊಡ್ತಾರೆ. ಜೊತೆಗೆ ನಿಮ್ಮ ನ್ಯೂಟ್ರಿಷನ್ ಅಂದರೆ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಇಂಪ್ರೂವ್ ಮಾಡೋದಕ್ಕೋಸ್ಕರ ನಿಮಗೆ ಆಹಾರಕ್ಕೆ ಮೊಟ್ಟೆ, ಹಾಲು ಇವುಗಳನ್ನು ಸಹ ಪ್ರೊವೈಡ್ ಮಾಡ್ತಾರೆ. ಈ ಟಿಬಿಯ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಂಡಂತ ನೀವು ಜಾಗೃತೆಯಿಂದ ಇರಿ. ಲಕ್ಷಣಗಳು ಬಂದರೆ ಬೇಗ ತೋರಿಸ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲಿನವರಿಗೂ ಈ ಇನ್ಫಾರ್ಮೇಶನ್ ಹರಡಿಸಿ. ಹಾಗಾಗಿ ಅವರು ಸಹ ಆರೋಗ್ಯವಾಗಿ ಬಾಳೋದಕ್ಕೆ ಸಹಾಯ ಆಗಲಿ.
ಇದುವರೆಗೂ ವಿಶ್ವ ಟಿ.ಬಿ ದಿನ ಈ ಕುರಿತು ಮಾಹಿತಿ ನೀಡಿದವರು ಶಿವಮೊಗ್ಗದ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಪಲ್ಮನರಿ ಮೆಡಿಸಿನ್ ಡಿಪಾರ್ಟ್ಮೆಂಟ್ನ ಪ್ರಾಧ್ಯಾಪಕರಾದ doctor Aniruddha Udupa.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.